ವಾರ ಒಂದ್ ಮಾತತ್ತು ಅನಿಸ್ಕ.
ಒಬ್ರ ಕೈಲಿ ಒಂದು ಫೋನ್ ಇಸ್ಕೊಂಡಿಲ್ಲ, ಒಬ್ರ ಕೈಲಿ ಒಂದು
ಅಯ್ಯೋ ಮಗನೇ,
ಒಬ್ರಂದ್ರೆ ಮಾತ್ರ
ಬರ್ದು ರಪ್ಪು
ಸುಮ್ ಕೂತ್ಕೋ.
ಅಕ್ಕ, ನನ್ ಮಗ ಒಳ್ಳೆ ಮಗ ಕಾರ.
ತಾನೇ ಒಳ್ಳೆ ಮಾತಾಡ್ತೀಯಲ್ಲ, ಇದೇ
ಕೆಟ್ಟವ್ರ
ಅಲ್ಲ, ಕೆಲ್ಸಕ್ಕೆ ಬಂದ್ರು, ಕೆಲ್ಸಕ್ಕೆ ನಮ್ಮ ಮೈಕಳು ಕರೀಕ್ ಬಂದ್ರು ಬೈ.
ನನ್ ಮಗ ನೆನ್ಪಲೆ ನನಗೆ ನಿದ್ದೆ ಬರ್ಲಿಲ್ಲ.
ಅಂತ ನಿನ್ಗೆ.
ಆಯ್ತು, ಸಮಾಧಾನ ಮಾಡ್ಕೊಳ್ಳಿ. ಹಾಂ, ಇದು ಯಾರೂ ಬಯಸುವಂಥದ್ದಲ್ಲ, ಇದು ಭಾಳ ಅನ್ಯಾಯ, ಭಾಳ ಅನ್ಯಾಯ ಇದು. ಹ್ಞೂ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಷ್ಟೇ.
ಲಾಸ್ಟು ಮೂರೇ ಹತ್ರ ಮಾಡ್ಕೊತೀನಿ ಅಂದ ಕಣಪ್ಪ.
ಇದು ಮೂರನೇ ಸಲಿನಾ?
ಮೂರನೇ ಸಲ ಕಣಪ್ಪ.
ಹ್ಞೂ ಹ್ಞೂ ಎರಡು ಸಾರಿ ಮಾಡಿದ್ರು, ಇದು ಲಾಸ್ಟು ಮೂರನೇ ಸಾರಿ.
ಮೂರನೇ ಸಾಲಿಗೆ ಬರಲಿಲ್ಲ ಮಗ. ಎರಡನೇ ಸಲಿಗೆ ನನ್ನ ಕರ್ಕೋದ ಪಾದಯಾತ್ರೆಗೆ.
ಆಯಿತು, ಸುಮ್ಮನೆ ತಾಯಿ, ಸುಮ್ಮನೆ. ಒಂದು ಐದು ಸೀಟ್ ಹೊಟ್ಟೋಗ್ಬಿಟ್ಟವ್ರೆ ಮುಂಚಿತವಾಗಿ.
ಅಯ್ಯಪ್ಪ,
ಹಿಂದ್ಗಡೆ ಅಳವಾಡಿಯವರು ನಮ್ಮೂರಿನವ್ರು ಮಿಕ್ಸ್ ಆಗಿದ್ರಲ್ಲ, ಅವರು ಎಪ್ಪತ್ತೆಂಬತ್ತು ಜನ ಗುಂಪು.
ಸರ್, ಇವರೆಲ್ಲ ಹೋಗಿದ್ರಲ್ವಾ, ಒಂದ್ ಐದು ಸೀಟ್ ಮುಂದೆ ಹೊಂಟೋಗ್ಬಿಟ್ಟವ್ರೆ. ಹಿಂದಗಡೆ ಎಲ್ಲ ಹೆಂಗ್ಸ್ರು ಮಕ್ಳು ಇನ್ನೊಂದ್ ಸ್ವಲ್ಪ.
ನನ್ನ ಮಗ ಇದೆಲ್ಲನೂ ಕೊಡಿಸ್ಬಿಟ್ಟು ಹೋಯ್ತೀನಿ ಅಂತ ಬಯಸಿದ್ನೇನು ಆಗ್ತಿದೆಯೋ? ಅಯ್ಯಯ್ಯೋ ಮಗನೇ, ಮಕ್ಕಳು ಕೊಟ್ಟು ಒಳ್ಳೆಯವ್ರು ಅನ್ಸ್ಕಂದ್ ನನ್ನ ಮಗನ ಕಿತ್ಕೊಂಡು ಕೆಟ್ಟನಾದಲ್ಲಪ್ಪ ಮಾದಪ್ಪ.
ಸಮಾಧಾನ ಮಾಡ್ಕೊಳ್ಳಿ.
ಯಾರು ಕೆಟ್ಟವ್ರು ಅನ್ನೋದಿಲ್ಲ, ನಿನ್ನ ಮಕ್ಳುಗಳ ಒಳ್ಳೆಯವರು ಅಂತ ಅಂತಾರ.
ಆಯಿತು, ಸಮಾಧಾನ ಮಾಡ್ಕ.
ಧೈರ್ಯ ತಗ, ಇರೋ ಧೈರ್ಯ ಇರ್ಬೇಕು.
ಸಮಾಧಾನ, ಧೈರ್ಯ ಮುಖ್ಯ.
ಈಗ ಇರೋ ಮಗನ್ ನೋಡ್ಕೊಂಡಿರೋ ಧೈರ್ಯವಾಗಿ.
ಭಾಳ ಅನ್ಯಾಯ.
ಒಳ್ಳೆ ಮಕ್ಕಳು, ನಾನು ಒಳ್ಳೆ ಮಕ್ಕಳು.
ಹ್ಞೂ,
ಒಂದು ಮಾತು ಒಬ್ರು ತಲೆ.
ಬಂದ್ಬಿಟ್ಟು ಓಡ್ ಬಂದವರೆಲ್ಲ ಸುಸ್ತಾಯ್ತದೆ ಅಂದ್ಬಿಟ್ಟು ಕೂತ್ಕೊಳ್ಳುವ ಅಂತ ಹಿಂಗೆ ಕೂತಿದ್ರಂತೆ.
ಇವ್ರ ಐದು ಜನನೇ ಒಂದಾದ್ರು.
ಬಟ್ ಅದು ಹಿಂಭಾಗ ಬಂದು ಆಲೇ ರಿವರ್ಸ್ ಆಗಿ ಕೂತಿತ್ತಂತೆ. ಅದು ಹಿಂದೆನೇ ಅದೇ ಅಂತ ನೋಡ್ಬಿಟ್ಟು ಆಗ ಅವರು ಭಯ ಆತಂಕ ಹೋಗಿರೋದು.
ಭಯಪಟ್ಟು ಅತ್ತ ಇತ್ತ ಓಡ್ಬಿಟ್ಟವ್ರಲ್ಲ ಇವ್ನು ಒಬ್ಬ.
ಒಟ್ಟ ಗುಂಪಲ್ಲಿ ಒಂದು ಇವರು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ರೆ, ಜೊತೆಲಿ ಬರ್ತಾ ಇದ್ರೆ ನನ್ನ ಪ್ರಕಾರ ಆಯ್ತಿರ್ಲಿಲ್ವೇನೋ ಅಂತ ಕಾಣಿಸ್ತದೆ. ಇಲ್ಲ, ಗುಂಪಿದ್ರೆ ಏನು
ಗುಂಪಲ್ಲಿದ್ದರೆ
ಒಬ್ಬ ಸಿಂಗಲ್ ಆಗಿ.
ಇಂಡಿವಿಜುವಲ್ ಆಗಿ ಓಡಿದ್ದಕ್ಕೆ
ಹಾಂ,
ಅದೇ ಅದೇ
ಸಮಸ್ಯೆ.
ಅದೇ ಆಗಿರೋದು.
ಡಿಸ್ಪರ್ಸ್ ಆಗ್ಬಿಟ್ರಲ್ಲ ಸರ್ ಇವರು, ಅವ್ರು ಆ ಕಡೆ ಈ ಕಡೆ, ಇವನೊಬ್ಬ ಸಿಕ್ಕಾಕೊಂಡ್ಬಿಟ್ನಲ್ಲ.
ಕೆಳಗಡೆ ಆದ ಅವ್ರ ಮೇಲಕ್ಕೆ ಹೋದ್ರು.
ಅವನ ಜೊತೆಲೆ ಹೋಗಿದ್ದವನು ಎಲ್ಲ ಅವನು
ಹೌದಾ?
ನಾಯಿ ಕಂಡ್ರೆ ಇಷ್ಟ.
ಹಾಂ, ನಮ್ಮ ಇವನ್ ಮಗ.
ಇಲ್ಲಿ ಅವನೇ.
ಹಾಂ,
ಅವನೇ
ಏ ಇವನಲ್ವಂತ ಕಣೆ.
ಹಾಂ ಹಾಂ
ವಿನಯ್ ಅವರ.
ಹಾಂ
ಹೋಯ್ತು ಅಂತ ಒಂದು ಅಷ್ಟೇ ಮಾತು, ಅಷ್ಟೇ.
ಹಾಂ
ಫೋನ್ ಕಟ್ಟಾಗೋಯ್ತು. ಫೋನ್
ಹಾಂ
ಫೋನ್ ಫೋನ್ ನನಗೆ ಮಾಡೋದು, ಫೋನ್ ಕಟ್ಟಾಯ್ತು.
ಓ, ಅವ್ನು ಎಳ್ಕೊ ಹೋದಾಗ ಫೋನ್ ಮಾಡಿರೋದು.
ನನಗೆ ಫೋನ್ ಮಾಡೋದು, ನಾನು ಒಬ್ಬನಿಗೆ ಫೋನ್ ಮಾಡೋದು ಕಟ್ಟಾಯ್ತು.
ಹಾಂ, ಸರಿ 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 ಸರಿ.
ಒಂದು ಶಿಷ್ಯ ಕಂದ ಆಯ್ತು ಕಂದ ಮುಗೀತು ಕಂದ ಅಂತ ಅಂದ ಅಷ್ಟೇ. ಆಮೇಲೆ ಸ್ವಿಚ್ ಆಫ್ ಆಯ್ತು. ಮತ್ತೆ ನಾನು ಫೋನ್ ಮಾಡಿದೆ, ಫೋನ್ ಎತ್ತಿಲ್ಲ. ನಂಗೆ ಗಾಬರಿ ಆಗೋಯ್ತು. ನಾನು ಫೋನ್ ಮಾಡ್ತೀವಿ ಬಲ ಒಬ್ಬ ನಾನು ಆಫೀಸರ್ ಫೋನ್ ಮಾಡಿ ತಾಳ್ಬೇಡ್ದು.
ಈಗ ಮಿಕ್ಕದವ್ರು ನಾಲ್ಕು ಜನ ಇದೇ ಊರಿನವ್ರ?
ಇದೆಲ್ಲ ಇದೇ ಜೊತೆಲಿರೋರು ಎಲ್ಲ, ಅವನೊಬ್ಬ ಎಲ್ಲ ಐದು ಜನ ಇಲ್ಲೇ ಇದ್ದೀವಿ.
ಎಲ್ಲ ಊರಿನವ್ರೆ ಸರ್, ಇಲ್ಲೇ ಜೊತೆಲಿರೋರೆ.
ಇಲ್ಲಿಂದ ಒಂದು ಐವತ್ತು ಸೀಟಷ್ಟು.
ಪೊಲೀಸರು ಕರ್ಸ್ಕೊಂಡು ಆಮೇಲೆ ಬಾಡಿನೂ ಫೋನು ಇಲ್ಲಿ ಫೋನ್ ಇಲ್ಲಿತ್ತು, ಅಷ್ಟು ದೂರದಲ್ಲಿ ಬಾಡಿ ಇತ್ತು. ಕರ್ಕೊಂಡು ಕೆಳಗಡೆ ಹೊಂಟೋಗಿತ್ತು ಬಾಡಿ, ಕೆಳಕ್ಕೆ ಹೋಗಿ
ಹ್ಞೂ
ಈಗ ರೋಡಿಂದ ಎಲ್ಲಿ ಗಂಟೆ ಎಳ್ಕೊ ಹೋಗಿತ್ತು?
ಒಂದು ನೂರು ಮೀಟ್ರು ಮುನ್ನೂರು ಮೀಟ್ರು ಅಂತ ಕೆಳಗೆ ಡೌನ್ ಕರ್ಕೊಂಡು ಎಳ್ಕೊಂಡೋಗಿ ಡೌನ್ಗೆ ಪಾತಾಳಕ್ಕೆ
ಸುಮಾರು ಎಳ್ಕೊಂಡು ಡೌನ್ ಹೊಂಟೋಗದ.
ಅಲ್ಲ, ಇವನು ದೊಡ್ಡಾಳೆ ಅಲ್ವಾ?
ಹಾಂ, ಇವನು ಗಟ್ಟಿಯಾದ ಸರ್ ಇವನು.
ಎಳ್ಕೊಂಡೋಗಿ
ಎಂಬತ್ತು ಕೆಜಿ ಎಪ್ಪತ್ತು ಕೆಜಿ ಎಂಬತ್ತು ಕೆಜಿ ಬರುವಂತ.
ಎಪ್ಪತ್ತು
ಬಟ್
ಮಾತಾಡಿದೆ ನೆನ್ನೆ, ಇವನೇ ಫೋನ್ ಕೊಟ್ಟಿದ್ದ, ಅಲ್ಲಿ ಮಾತಾಡ.
ಅದೇ ಈಗ ಐದು ಲಕ್ಷನೇ ಕೊಡ್ತೀನಿ ಅಂತ ಹೇಳೋರಲ್ಲ.
ಇಲ್ಲ, ಒಟ್ಟು ಇಪ್ಪತ್ತು ಲಕ್ಷ, ಅದರಲ್ಲಿ ಐದು ಲಕ್ಷ
ಹಾಂ, ಸ್ಟಾರ್ಟಿಂಗ್ ಹಾಂ.
ಈ ಕಾರ್ಯ ಮಾಡಕಂಡು
ಈಗ ಇಮಿಡಿಯೇಟಾಗಿ ಕೊಡ್ತಾರೆ, ಇನ್ನು ಹದಿನೈದು ಲಕ್ಷ ಪ್ರೊಸೀಜರ್ ಆಗುತ್ತೆ.
ಕರ್ಕೋಯಿರ್ ಸರ್, ನಮ್ಮ ಮಗೂರು ಕರ್ಕೋಯಿರ್.
ಪಾ
ಧೈರ್ಯ ಹೇಳ್ಬೇಕು ನೀನು.
ಪಾ ಅಯ್ಯೋ.
ಏನಾಗಿದೆ ಅಂದರೆ ಜನದ ಬಗ್ಗೆ ಕಾಳಜಿನೇ ಇಲ್ಲ ಈ ಸರ್ಕಾರಕ್ಕೆ. ಹೋಗ್ಲಿ ಹೋಗ್ಲಿ, ಗೆದ್ದಿರೋರು ನಾವುಗಳು ಮಾತಾಡಿದಾಗ ಏನಾದ್ರು ಒಂದು ಒಳಗೆ ಮಾತಾಡಿದ್ರಲ್ವ ಒಂದು ಭಯ ಬರೋದು. ಅಧಿಕಾರಿಗಳು ನೆಮ್ಮದಿಯಾಗಿ ಬಿಟ್ಬಿಟ್ಟು ಕೂತವ್ರಪ್ಪ ಎಲ್ಲ,
ಅವ್ ಯಾರ ಸರಿ ಅಲ್ಲಿ ನಮ್ಗೇನಪ್ಪ ಅಧಿಕಾರ ಅದನ್ನ ತಿರ್ಗಾಡ್ಕೊಂಡು
ಯಾರು ಸಾಯ್ಲಿ ಏನಾರ ಆಗಲಿ ಅಂತ ಕೂತವ್ರು.
ಎಷ್ಟಕ್ಕೆ ಇಷ್ಟೊಂದು ಜನ ಹೋಯ್ತಾರಣ್ಣ ನೀವು ಹೇಳ್ದಂಗೆ.
ನಾನು ದೊಡ್ಡ ಗಲಾಟೆ ಮಾಡಿದ್ದೆ ಹೋದ್ಸಲಿ ಎಮ್ ಎಲ್ ಎ ಆಗಿದ್ದಾಗ.
ಹ್ಞೂ ಹೌದು, ಮುಂಜಾಗ್ರತೆನೇ ಇಲ್ಲ ಅಲ್ಲಿ ಅಣ್ಣ. ಯಾರು ಕೇಳೋರ್ಲ ಹೇಳೋರ್ಲ, ಎಷ್ಟೊತ್ಕಾರೋ ಅದು ಎಷ್ಟೊತ್ತಾರ ಬರ್ತಾ ಇರ್ಬೋದು.
ಮೂ ಇಡೀ ಜಿಲ್ಲೆಗೆ ಮೂರು ಬೋನವೆ.
ಹ್ಞೂ.
ಅಲ್ಲಿ ಬ್ಯಾಡ್ರಳ್ಳಿಲಿ ಮೊನ್ನೆ ಒಂದು ಹೆಣ್ಮಗಳು ತೊಡೆ ಕಡಿದ್ಬಿಟ್ಟು ಪಾಪ ಅಟ್ಯಾಕ್ ಮಾಡ್ತದೆ.
ಯಾಕಪ್ಪ.
ಪರಿಹಾರ ಏನಾದ್ರು ಮಾಡ್ಬೇಕಲ್ವಾ, ಜನ ಬದುಕೋದ್ ಬೇಡವೆ?
ಇನ್ನೊಂದು ಈ ಒಂದು ವಾರದಲ್ಲಿ ಇಲ್ಲಿ ದೊರೆದಣ ಇಲ್ಲಿ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.